ಇದು ಬಿಜೆಪಿಗೆ ಸಂಬಂಧಿಸಿದ ಸ್ಫೋಟಕ ಸುದ್ದಿ. ಲೋಕಸಭೆ ಪಟ್ಟಿ ಫೈನಲ್ ಕಸರತ್ತಿನ ಎಕ್ಸ್ಕ್ಲೂಸಿವ್ ಸುದ್ದಿ ಇದು. ಮೂವರು ಕೇಂದ್ರ ಸಚಿವರ ಮರು ಸ್ಪರ್ಧೆಗೆ ಭಾರೀ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಹಲವು ಸಂಸದರಿಗೂ ಕೂಡ ಸ್ಥಳೀಯ ಮುಖಂಡರ ಬೆಂಬಲ ಸಿಗ್ತಾನೆ ಇಲ್ಲ. ಕಳೆದ 3 ದಿನಗಳಿಂದ ಕೂಡ ರೆಸಾರ್ಟ್ನಲ್ಲಿ ಸಂಭಾವ್ಯರ ಶಾರ್ಟ್ ಲಿಸ್ಟ್ ಮಾಡಲಾಗ್ತದೆ. ರಾಜ್ಯ ನಾಯಕರ ನೇತೃತ್ವದಲ್ಲಿ ಸಂಭವನೀಯ ಪಟ್ಟಿಯನ್ನ ಫೈನಲ್ ಮಾಡೋದಕ್ಕೆ ಸರ್ಕಸ್ ಮಾಡಲಾಗ್ತದೆ. ವಿಭಾಗವಾರು ಎಂಎಲ್ಎ, ಎಂಎಲ್ಸಿ, ಸ್ಥಳೀಯ ಮುಖಂಡರ ಅಭಿಪ್ರಾಯವನ್ನ ಕೂಡ ಸಂಗ್ರಹಿಸ್ತಾ ಇರುವಂತದ್ದು. ಸಭೆಯಲ್ಲೇ ನೇರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಕೆಲ ಮುಖಂಡರು. ಯಾವ ಸಚಿವರು ಯಾವ ಸಂಸದರಿಗೆ ಹಾಗಿದ್ರೆ ಒಲವು ಸಿಕ್ಕಿದೆ, ಯಾರ ರೀ ಎಂಟ್ರಿಗೆ ನೋ ಅಂತ ಇದ್ದಾರೆ ಲೋಕಲ್ ಲೀಡರ್ಸ್. ಬಿಟಿವಿ ಬಳಿ ಇದೆ ಬಿಜೆಪಿ ಸಭೆಯ ಮೆಗಾ ಎಕ್ಸ್ಕ್ಲೂಸಿವ್ ಮಾಹಿತಿ. ಸದ್ಯ ಕೆಲವು ಸಂಸದರು ಮತ್ತೆ ನಿಲ್ಲಬೇಕು ಚುನಾವಣೆಗೆ ಅನ್ನೋದನ್ನ ಕೆಲವರು ವಿರೋಧಿಸ್ತಾ ಇದ್ದಾರೆ. ಲೋಕಲ್ ಲೀಡರ್ಸ್ ನ ಅಭಿಪ್ರಾಯವನ್ನ ಸದ್ಯ ಬಿಜೆಪಿ ನಾಯಕರು ಸಂಗ್ರಹಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಅಲ್ಲಿ ಪಕ್ಷ ಸಂಘಟನೆ ಕರೆಕ್ಟ್ ಆಗಿ ಆಯ್ತು ಅಂತ ಹೇಳಿದ್ರೆ ಗೆಲ್ಲೋದು ತುಂಬಾನೇ ಈಸಿ ಆಗತ್ತೆ. ಹೀಗಾಗಿ ಲೋಕಲ್ ಲೀಡರ್ಸ್ ಏನಿದ್ದಾರೆ, ಸ್ಥಳೀಯ ನಾಯಕರು, ಅವರ ಅಭಿಪ್ರಾಯ ಇಲ್ಲಿ ಬಹಳ ಮುಖ್ಯ ಆಗತ್ತೆ. ಆದ್ರೆ ಕೆಲವೊಬ್ಬ ನಾಯಕರು ಸ್ಪರ್ಧೆ ಮಾಡೋದಕ್ಕೆ ಕೆಲವು ಮುಖಂಡರೇ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಯಾರ ಪರ ಒಲವಿದೆ, ಯಾರಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ?